ಚಿಕನ್ ಸುಕ್ಕ ರೆಡಿ ಮಾತ್ರ ಮಸ್ತ್ ಬಂದಿದೆ, ತುಂಬಾ ಚೆನ್ನಾಗಿ ಬಂದಿದೆ. ತುಂಬ ಕೆಲಸ ಹಿಡಿದೆ, ಬಟ್ ಬೇಗ ಬೇಗ ಆಯಿತು. ಯಾಕಂದರೆ ನಾನಿವತ್ತು ಫಸ್ಟು ಅಷ್ಟು ಬೇಗ ಬೇಗ ಸಡನ್ನಾಗಿ ಮಾಡಿದ್ದು. ಅಕ್ಕವ್ರು ಬೇರೆ ಬರ್ತಾ ಇದ್ದಾರೆ. ಚಿಕನ್ ಸುಕ್ಕ ಮಾಡಿದ್ದೀನಲ್ಲ, ನೋಡೋಣ ನೋಡಿ ಹೇಗೆ ಅನಿಸ್ತೇನೆ. ಓಹೋ ಹೋ ಹೋ, ಬಸ್ಸಲ್ಲಿ ಬಂದ್ರೆ ಇವತ್ತು ನೋಡಿ ನಮ್ಮ ಅಕ್ಕ ಹಾಸನಿಂದ ಫಸ್ಟ್ ಟೈಮ್ ಏನೋ ಕಲರಾಗಿ ಬಸ್ಸಲ್ಲಿ ಬಂದಿರೋದಲ್ವಾ ಅಕ್ಕ? ನನ್ನ ಮಗನಿಗೆ ಇನ್ನೆರಡು ದಿನ ನಿದ್ದೆ ಇಲ್ಲ. ಇನ್ನೊಂದು ಮತ್ತೆ ನಾರ್ಮಲ್ ಸ್ಟೇಜಿಗೆ ಬರೋದ್ರೊಳಗೆ ಮತ್ತೆ ನಮ್ಮ ಚಿಕ್ಕ ಬಿಳ್ಕೊಬಿಡ್ತಾರೆ. ಇಲ್ಲ, ನಮ್ಮ ಚಿಕ್ಕವಂಗೆ ಅಂತ ಏನೋ ಮಾಡಿದ್ದೀನಿ ನಾನು. ಏನು ನಮ್ಮಮ್ಮ ಅವ್ರ ಮಕ್ಳನ್ನ, ಹಿರಿ ಮಕ್ಳನ್ನ, ಹಿರಿ ಮಗಳು, ಹಿರಿ ಮೊಮ್ಮಕ್ಕಳು ಎಲ್ಲರನ್ನೂ ಬರೋದನ್ನ ಕಾಯ್ತಾ ಇದ್ರು ಡ್ಯಾಡಿ. ಬಸ್ಸಲ್ಲಿ ಎಲ್ಲೇ ಸ್ಟಾಪ್ ನಿಲ್ಲಿಸ್ತಾರೆ ಅಲ್ಲೆಲ್ಲ ಫೋನು.
ಮಗಳನ್ನ ನನ್ನ ಸ್ಕೂಲಿಗೆ ಇವತ್ತು ಕಳಿಸಿ ಇವತ್ತು ನಾನ್ ವೆಜ್ ಮಾಡೋಣ, ಇವತ್ತು ಚಿಕನ್ ಸುಕ್ಕ ಮಾಡ್ಕೊಳ್ಳೋಣ ಅಂತ ಹೇಳಿ ರೆಡಿ ಆಗ್ತಾ ಇದ್ದೀನಿ. ಅಂದರೆ ನಾನು ತುಂಬ ದಿನ ಆಗಿತ್ತು ಅಡುಗೆ ಮಾಡಿ. ಬಾಣಿತನದ ಟೈಮಲ್ಲಿ, ಅಲ್ಲಿ ಪ್ರೆಗ್ನೆಂಟ್ ಟೈಮಲ್ಲೂ ಕೂಡ ಅಮ್ಮನೇ ಮಾಡಿದ್ದೆ. ಲಾಸ್ಟಿಗೆ ಬಿಟ್ಬಿಟ್ಟೆ ಒಂದು 2 ಮಂತ್ಸು. ಆಮೇಲೆ ಅಮ್ಮ ಮಾಡಿದ್ದಾಳೆ, ಇವತ್ತು ನಾನೇ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಬನ್ನಿ ನೋಡೋಣ ಹೇಗೆ ಅಂತ.
ಈಗ 1 kg 1.5 kg ಅಷ್ಟು ಚಿಕನ್ ಇದೆ. ಅದಕ್ಕೆ ಇಷ್ಟು ಸ್ವಲ್ಪ ಕಲರ್ ಮೆಣಸಿನ್ಕಾಯಿ ಮತ್ತು ಖಾರದ ಮೆಣಸಿನ್ಕಾಯಿ ಎರಡನ್ನೂ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದೇನು ಎಣ್ಣೆ ಹಾಕಬೇಕಾಗಿಲ್ಲ, ಸೊ ಹಾಗೆ ಫ್ರೈ ಮಾಡ್ಕೊಬೇಕು. ಬಟ್ ಹೇಗಿದ್ರು ಇದು ಎಣ್ಣೆ ಬಾಣಲಿ ಇತ್ತು, ಹಾಗಾಗಿ ಎಣ್ಣೆ ಬಗ್ಗಿಸಿ ಅದೇ ಬಾಣಲಿಗೆ ಒಣಮೆಣ್ಸಿನ್ಕಾಯಿ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಹಾಗೆ ಇದಕ್ಕೆ ಸಾಂಬಾರು ಬೀಜ ಮತ್ತು ಕಾಳುಮೆಣಸು, ಏಲಕ್ಕಿ, ಜೀರಿಗೆ ಮತ್ತು ಚಕ್ಕೆ, ಲವಂಗ ಇಷ್ಟು ತಗೊಂಡಿದ್ದೀನಿ. ತಗೊಂಡು ಅವನ್ನು ಕೂಡ ಈ ಥರ ಫ್ರೈ ಮಾಡ್ಕೊಬೇಕು. ಇದು ತುಂಬ ಕಪ್ಪು ಮಾಡಬಾರ್ದು, ಕಹಿ ಬರುತ್ತೆ. ಸೊ ಹಾಗಾಗಿ ಇದು ಫ್ರೈ ಆಯಿತು, ತೆಗೆದಿಟ್ಕೊತೀನಿ. ಈಗ ಇದು ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡೋಕ್ಕೆ ಸ್ವಲ್ಪ ಸ್ವಲ್ಪ ಅನಿಸುತ್ತೆ, ಮಸಾಲೆ ಏನು ಕಡೆ ಜಾಸ್ತಿ ಆಗಲ್ಲ ಅನ್ಸ್ಬಿಡುತ್ತೆ, ಬಟ್ ಅಷ್ಟೇ ಸಾಕು. ಇಷ್ಟು ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಅದ್ರ ಮಧ್ಯೆ ಸ್ವಲ್ಪ ಮೆಂತೆನೂ ಹಾಕ್ಕೊಂಡಿದ್ದೀನಿ, ಎಲ್ಲ ಒಟ್ಟಿಗೆ ಹಾಕಿದ್ನಲ್ಲ ಗೊತ್ತಾಗಲಿಲ್ಲ. ಒಂದು ಕಾಲು ಸ್ಪೂನಷ್ಟು ಮೆಂತೆ ತಗೊಂಡಿದ್ದೀನಿ, ಕಾಲಲ್ಲೂ ಸ್ವಲ್ಪ ಅಷ್ಟು ಮೆಂತ್ಯ ಹಾಕ್ಕೊಂಡಿದ್ದೀನಿ ಇದಕ್ಕೆ. ಹಾಗೆ ಇದಕ್ಕೇ ಲಾಸ್ಟಿಗೆ ಇನ್ನೇನು ಅಮ್ಮ ಇದು ಫ್ರೈ ಮಾಡಿ ಇಟ್ಟಿದ್ದೀನಿ, ಸಾಂಬಾರು ಬೀಜ ಜಾಸ್ತಿ ಫ್ರೈ ಮಾಡಬೇಡ ಅಂದರು. ಸೊ ಹಾಗಾಗಿ ಈಗ ಜೀರಿಗೆ ಹಾಕ್ಕೊಂಡಿದ್ದೀನಿ ಒಂಚೂರು, ಹಾಗೆ ಒಂದು ಸೆಕೆಂಡ್ ಹಿಂಗೆ ಅಂತೀನಿ ಅಷ್ಟೇ. ಓಕೆ, ಇವಾಗ ಇದು ಬಿಸಿ ಆಯಿತು, ತೆಗೆದಿಟ್ಕೊತೀನಿ. ನೋಡಿ ಇವಾಗ ಏನು ಫ್ರೈ ಮಾಡಿಕೊಂಡೆ ಎಲ್ಲ ಈಗ ಜಾರಿಗೆ ಹಾಕ್ಕೊಂಡೆ. ಈಗ ಇದಕ್ಕೆ ಹುರಿದಿರೋ ಅಂತ ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊತೀನಿ. ನೀರು ಹಾಕಬಾರ್ದು, ಹಾಗೆ ಗ್ರೈಂಡ್ ಮಾಡ್ಕೊಬೇಕು. ಈಗ ಇದನ್ನು ಪೌಡ್ರ್ ಮಾಡ್ಕೊತೀನಿ. ನೋಡಿ ಯಾವ ಥರ ಪೌಡ್ರ್ ಆಗಿದೆ ಅಂತ. ಇವಾಗ ಇದಕ್ಕೆ 2 ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಹಾಗೆ ಒಂದು ಸ್ವಲ್ಪ ಶುಂಠಿ ತೊಗೊಂಡಿದ್ದೀನಿ. ಇದಕ್ಕೆ ಹಾಕಿ ಗ್ರೈಂಡ್ ಮಾಡ್ಕೊತೀನಿ ಇನ್ನೊಂದ್ಸರಿ. ಘಮ ಘಮ ಅಂತಾರೆ ಗೊತ್ತಾ, ತುಂಬ ಚೆನ್ನಾಗಿದೆ. ಇದು ಮಂಗಳೂರು ಸೈಡ್ ಆಗಿರೋದ್ರಿಂದ ಅವ್ರು ಇನ್ನೂ ಚೆನ್ನಾಗಿ ಮಾಡ್ತಾರೆ. ನಾವು ಅವ್ರ ವೀಡಿಯೋ ನೋಡ್ಕೊಂಡು ಮಾಡ್ತೀವಲ್ಲ, ಸ್ವಲ್ಪ ಅವರಷ್ಟು ರುಚಿ ಬರ್ದಲ್ಲೇ ಇರ್ಬೋದು. ಅವ್ರವ್ರ ಸೈಡಿಂದ ಅವ್ರವ್ರು ಚೆನ್ನಾಗಿ ಮಾಡ್ತಾರೆ. ನಾನು ಇವಾಗ ಇನ್ನೂ ಸ್ನಾನಕ್ಕೆ ಹೋಗಬೇಕು, ಎಲ್ಲ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹಾಗೆ ಇದ್ದೀನಿ. ಸ್ವಲ್ಪ ಅಡುಗೆ ಕೆಲಸ ಎಲ್ಲ ಮುಗಿಸ್ಕೊಂಡ್ರೆ ಆಮೇಲೆ ಹೋಗಿ ಸ್ನಾನ ಮಾಡಿದ್ರೆ ಸರಿ ಹೋಗುತ್ತೆ ಅಂತ ಹೇಳಿ ಈಗ ಫಸ್ಟು ಅಡುಗೆ ಎಲ್ಲ ಮುಗಿಸ್ತಾ ಇದ್ದೀನಿ. ಮೇನ್ ಚಿಕನ್ ಸುಕ್ಕಾಗೆ ಕಾಯಿ 2 ಕಪ್ಪಷ್ಟು ಕಾಯಿ ತುರಿ ತಗೊತೀನಿ. ಈ ಕಾಯಿ ತುರ್ಕೊಳ್ಳೋದ್ರೊಳಗೆ ಹುಣ್ಸೆಹಣ್ಣು ಕೂಡ ನೆನೆ ಹಾಕಿದ್ದೀನಿ. ಒಂದು ಅರ್ಧ ನಿಂಬೆಹಣ್ಣಷ್ಟು ಗಾತ್ರದಷ್ಟು ಹುಣ್ಸೆಹಣ್ಣು ತಗೊಂಡು ನೆನೆ ಹಾಕಿದ್ದೀನಿ.
ಆ್ಯಕ್ಚುಲಿ ನಾವು 1 kg chicken ತಗೊಂಡಿರೋದ್ರಿಂದ ಸ್ವಲ್ಪ ಈ ಚಿಕನ್ ಸುಕ್ಕಾಗೆ ಕಾಯಿ ಜಾಸ್ತಿ ಹಾಕಬೇಕು. ಈಗ ಒಂದು ಒಡೆಯಷ್ಟು ಕಾಯಿ ತುರ್ಕೊಂಡಿದ್ದೀನಿ, ಇದರಲ್ಲಿ ಅರ್ಧದಷ್ಟು ತುರ್ಕೊಳ್ತೀನಿ ಅಷ್ಟೇ. ನೋಡಿ, ಈಗ ತೆಂಗಿನಕಾಯಿ ಏನು ತುರ್ಕೊಂಡೆ ಅದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ತುಪ್ಪನೂ ಹಾಕಿಲ್ಲ, ಎಣ್ಣೆನೂ ಹಾಕಿಲ್ಲ, ಹಾಗೆ ಡ್ರೈ ಆಗಿ ಇದು ಲಾಸ್ಟಿಗೆ ಫ್ರೈ ಆಗ್ತಾ ಆಗ್ತಾ ಇದೇ ಎಣ್ಣೆ ಬಿಡುತ್ತೆ. ಕಾಯಿ ಫ್ರೈ ಆದಂಗೆ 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 ಒಳ್ಳೆ ಕೊಬ್ಬರಿ ಮಿಠಾಯಿ ಸ್ಮೆಲ್ ಬಂದಂಗೆ ಬರ್ತಾ ಇದೆ. ಇನ್ನೂ ಫ್ರೈ ಮಾಡ್ಕೊಳ್ಳಿದ್ರೆ ಮಾಡ್ಕೊಬೋದು. ನಾನು ಎಷ್ಟಕ್ಕೆ ಆಫ್ ಮಾಡ್ಕೊತಾ ಇದ್ದೀನಿ. ಈಗ ಒಂದು ಪಾತ್ರೆ ಇಟ್ಟು ಅದಕ್ಕೆ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಚಿಕನ್ ಹಾಕಿದ್ದೀನಿ. ಈಗ ಇದಕ್ಕೆ ಅರಿಶಿನ ಮತ್ತು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಬೇಯಕ್ಕೆ ಇಡ್ತೀನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಮುಕ್ಕಾಲು ಭಾಗದಷ್ಟು ಬೇಯಕ್ಕೆ ಬಿಡೋಣ. ಇದಕ್ಕೆ ನೀರು ಹಾಕಿಲ್ಲ, ಹಾಗೆ ಬೇಯಕ್ಕೆ ಇಟ್ಟಿದ್ದೀನಿ. ಇದಾಗಿ ನೀರು ಬಿಡ್ತಾ ಇದೆ ನೋಡಿ. ಅಂದರೆ ಚಿಕನ್ ಸುಕ್ಕ ಅಂದರೆ ಸ್ವಲ್ಪ ಡ್ರೈಯೇ ಇರುತ್ತಲ್ವ, ಹಾಗಾಗಿ ನೀರು ಸ್ವಲ್ಪ ಕಡಿಮೆ, ನೀರು ಹಾಕಬಾರ್ದು. ಇದು ಫುಲ್ ಡ್ರೈ ಅನಿಸಿದೆ, ಇನ್ನೂ ಬೆಂದಿಲ್ಲ ಅಂದಾಗ ಅವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡ್ರೆ ಸಾಕು. ಮಸಾಲೆಗಳನ್ನು ಅಷ್ಟೇ, ನಾನು ಮಸಾಲೆ ರುಬ್ಬುವಾಗಲೂ ಅಷ್ಟೇ ನೀರು ಹಾಕಿಲ್ಲ, ಹಾಗೆ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಓಕೆ, ಈಗ ಇದು ಬೇಯಲಿ, ಅಷ್ಟರೊಳಗೆ ನಾವು ಈರುಳ್ಳಿ ಫ್ರೈ ಎಲ್ಲ ಮಾಡ್ಕೊಂಡ್ಬಿಟ್ಟು ಬರೋಣ.
ನೋಡಿ, ನಿನ್ನೆ ಮೊನ್ನೆ ಅಷ್ಟೇ ಬೆಂಗಳೂರಿಂದ ಊರಿಗೆ ಬಂದಿದ್ದೀವಿ. ಸ್ವಲ್ಪ ಮಳೆ ಕಡಿಮೆ ಆಗಿದೆ ಇವತ್ತು, ಹಾಗಾಗಿ ಎಲ್ಲ ಬಟ್ಟೆ ಒಣಗಿಸ್ಕೊಂಡು ಬಟ್ಟೆ ಒಣಗಾಕಿದ್ರೆಲ್ಲ ನಮ್ಮ ಪಪ್ಪ ನೋಡಿ ಆ ಬುಟ್ಟಿ ಒಳಗೆ ಪಾಪ ಕೂರಿಸ್ಕೊಂಡು ಆಟ ಆಡ್ತಿದ್ದಾರೆ. ಅವನಿಗಂತೂ ಮಜಾ, ಅಲ್ಲಿ ಒಬ್ಬನೇ ಇದ್ನಲ್ಲ, ಹಾಗಾಗಿ ಇಲ್ಲಿ ಅಜ್ಜ ಅಜ್ಜಿ ನೋಡಿ ಖುಷಿ ಅದಕ್ಕೆ.
ನೋಡಿ, ನನ್ನ ಮಗಳು ಸ್ಕೂಲಿಂದ ಇವಾಗ ಬರ್ತಾ ಇದೆ. ಪಾಪ ಬೆಳಗ್ಗೆ ಸ್ಕೂಲಿಗೆ ಬೇಗ ಹೋಗುತ್ತೆ, ಸಂಜೆ ಲೇಟಾಗಿ ಬರುತ್ತೆ. ಅವಳು ಬರ್ತಿದ್ದಾಗೇ ನಾನು ಅವಳಿಗೆ ಮಿಲೆಟ್ಸ್ ಮಾಡಿಕೊಟ್ಬಿಡ್ತೀನಿ ಸಂಜೆ ಟೈಮು. ಇದು ತುಂಬಾ ಚೆನ್ನಾಗಿರುತ್ತೆ, ಮಕ್ಕಳಿಗೆ ತುಂಬಾ ಒಳ್ಳೆಯದು. ಇದು ಮಾಡೋದು ಕೂಡ ತುಂಬಾ ಈಸಿ. ಒಂದು ಲೋಟ ಕಾಯಿ ಸಾರಿಸಿದ್ದು ಹಾಲು ತೊಗೊಬೇಕು, 1 ಸ್ಪೂನ್ ಬೆಲ್ಲದ ಪುಡಿ, ಹಾಗೆ 1 ಸ್ಪೂನ್ ಮದರ್ ರೂಟ್ ಮಿಲೆಟ್ಸ್ ಪೌಡರ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಗಂಟಿಲ್ದಾಗೆ ಇಟ್ಕೊಬೇಕು. ಆ ನಂತರ ಸ್ಟವ್ ಆನ್ ಮಾಡಿ ಕುದಿಯೋಕ್ಕೆ ಬಿಡಬೇಕು. 5 ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ತಾನೆ ಇರಬೇಕು, ಅದು ಗಟ್ಟಿ ಆಗೋವರೆಗೂ. ಇಲ್ಲಾಂದರೆ ಚಿಕ್ಕ ಚಿಕ್ಕ ಗಂಟುಗಳಾಗ್ಬಿಡುತ್ತೆ. ಇದನ್ನು 6 ತಿಂಗಳಿಂದ 2.5 ವರ್ಷದ ಮಕ್ಕಳಿಗೆ ಸರಿ ರೂಪದಲ್ಲಿ ತಿನ್ನಿಸ್ಬೋದು. ಅಂದರೆ ಸಣ್ಣ ತೆಳುವು ಮಾಡಿ ತಿನ್ನಿಸ್ಬೋದು. ಆಮೇಲೆ 2.5 ವರ್ಷದ ಮೇಲ್ಪಟ್ಟ ಮಕ್ಕಳಿಗೆ ಈ ಥರ ಗ್ಲಾಸಿಗೆ ಹಾಕೊಟ್ರೆ ಅವ್ರಾಗೆ ಕುಡ್ಕೊಂಡ್ಬಿಡ್ತಾರೆ. ಇದನ್ನು ಕುಡಿಯೋದ್ರಿಂದ ಮಕ್ಕಳಿಗೆ ಬೋನ್ ಸ್ಟ್ರಾಂಗ್ ಆಗುತ್ತೆ, ಹಾಗೆ ಇಮ್ಯುನಿಟಿ ಪವರ್ ಹೆಚ್ಚಾಗುತ್ತೆ, ದಿನಪೂರ್ತಿ ಆಕ್ಟಿವ್ ಆಗಿರ್ತಾರೆ, ಹಾಗೆ ಚಂದ ನಿದ್ದೆ ಕೂಡ ಮಾಡ್ತಾರೆ. ಹಾಗೆ ಇದನ್ನು 100% Natural ಇಂಗ್ರೀಡಿಯೆಂಟ್ಸಿಂದ ಮಾಡಿರ್ತಾರೆ. ಅಂದರೆ ಮೊಳಕೆ ಕಟ್ಟಿದ ಹೆಸರು ಕಾಳು, ಕೆಂಪಕ್ಕಿ, ತೊಗರಿಬೇಳೆ, ಗೋಡಂಬಿ, ಪಿಸ್ತಾ, ವಾಲ್ನಟ್ ಇದೆಲ್ಲನ ಹಾಕಿ ತಯಾರು ಮಾಡಿರ್ತಾರೆ. ಇದನ್ನು ತಯಾರು ಮಾಡೋಕ್ಕೆ ಯಾವುದೇ ರೀತಿ ಪ್ರಿಸರ್ವೇಟಿವ್ ಆಗಲಿ ಅಥವಾ ಆರ್ಟಿಫಿಷಿಯಲ್ ಕಲರ್, ಸಕ್ಕರೆ ಯಾವುದನ್ನು
ಆ್ಯಡ್ ಮಾಡಿಲ್ಲ. ಮಕ್ಕಳಿಗಂತೂ ತುಂಬಾ ಒಳ್ಳೆಯದು. ನೀವು ಕೂಡ ನಿಮ್ಮ ಮಕ್ಕಳಿಗೆ ಕೊಡ್ಬೋದು ಇದನ್ನು.
ನಿಮಗೂ ಈ ಪ್ರಾಡಕ್ಟ್ ಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಲ್ ಮಾಡಿ ಆರ್ಡರ್ ಮಾಡ್ಬೋದು. ನಾನ್ ವೆಜ್ ಕಿಚನಲ್ಲಿ ಚಿಕನ್ ಎಲ್ಲ ಬೇಯಕ್ಕೆ ಇಟ್ಟಿದ್ದೀನಿ. ಈಗ ಇಲ್ಲಿ ಬಂದು ಸ್ವಲ್ಪ ಈರುಳ್ಳಿ ಎಲ್ಲ ಫ್ರೈ ಮಾಡ್ಕೊಬೇಕು. ಜೊತೆಗೆ ಅವಾಗ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ವಲ್ಲ ಖಾರ, ಅದನ್ನೀಗ ಮಸಾಲೆ ಮಾಡಬೇಕು. ಈಗ ತುಪ್ಪ ಎಲ್ಲ ಹಾಕಿ ಈರುಳ್ಳಿ ಫ್ರೈ ಮಾಡೋಣ. ಬಾಣ್ತಿ ಇದು ಮನೇಲಿ ತುಪ್ಪಕ್ಕೆ ಬರ ಇಲ್ಲ, ಹಾಗಾಗಿ ತುಪ್ಪ ಚೆನ್ನಾಗಿ ಸುಟ್ಟಿ ಮಾಡೋಣ. ಕಾಯಿ ಏನು ಫ್ರೈ ಮಾಡಿ ಇಟ್ಕೊಂಡಿದ್ದೆ ಅದೇ ಬಾಣಲಿಗೆ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ.
ಇವಾಗ ಏನಾಗ್ಬಿಟ್ಟಿದೆ ಅಂದರೆ ನನಗೆ ಆ್ಯಕ್ಚುಲಿ ನಾನು ತುಪ್ಪ ಏನು ಅಷ್ಟು ಇಷ್ಟಪಡ್ತಾ ಇರಲಿಲ್ಲ ಮುಂಚೆಯಿಂದ. ಈಗ ತುಪ್ಪದನ್ನು ಇಲ್ದಲೇ ನಾನು ತುಪ್ಪ ಇಲ್ದಲೇ ಊಟನೇ ಮುಗಿಸಲ್ಲ. ಅದಲ್ದಲೆ ನಾನು ಅನ್ನ ಸಾಂಬಾರಿಗೆಲ್ಲ ತುಪ್ಪ ಎಲ್ಲ ಆ ಥರ ಎಲ್ಲ ಹಾಕೊಳ್ಳಲ್ಲ. ತುಪ್ಪ ಇಷ್ಟ ಅಂದರೆ ಬರೀ ತುಪ್ಪನೇ ತಿನ್ನೋದು, ಅಂದರೆ ಕಡಲೆ ಸಕ್ಕರೆ ತುಪ್ಪ ಹಂಗೆ ಹಾಕೊಂಡು ತಿಂತೀನಿ ತುಂಬ ಇಷ್ಟ ಆದರೆ. ಈಗಂತೂ ಉಪ್ಪು ತುಪ್ಪ ಅನ್ನ ಹಾಕೊಂಡು ನಮ್ಮ ಚಿಕ್ಕವ್ವ ತಿಂತಾಳಲ್ಲ ಹಾಗೆ ಆ ಥರ ತಿನ್ನೋದು ಕಲ್ತ್ಬಿಟ್ಟಿದ್ದೀನಿ. ಇರ್ಬೇಕು ಮಾತ್ರ ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ತಿಂದ ಅಂದರೆ ಏನು ಸಖತ್ತಾಗಿರುತ್ತೆ. ಆ ಅನ್ನ ಈಗ ಇಷ್ಟು ತಿನ್ನೋದು ಅಭ್ಯಾಸ ಆಗಿದೆ. ಅದು ತಿಂದಮೇಲೆ ಮಾಮೂಲಿ ಊಟ ಆಮೇಲೆ ಸ್ಟಾರ್ಟ್ ಮಾಡೋದು ನಾನು. ಈಗ ಏನು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಮತ್ತು ಕರಿಬೇವಿನ ಸೊಪ್ಪು ತೆಗೆದಿಟ್ಕೊಂಡಿದ್ದೀನಿ, ಅದು ಹಾಕ್ತಾ ಇದ್ದೀನಿ. ಆ್ಯಕ್ಚುಲಿ ನಾನು ಗ್ರೈಂಡ್ ಮಾಡೋದು ಈರುಳ್ಳಿ ಅಂದ್ಕೊಂಡು ದಪ್ಪ ದಪ್ಪ ಕಟ್ ಮಾಡಿಬಿಟ್ಟೆ. ಆಮೇಲೆ ನೆನಪಾಯ್ತು, ಓ ಇದು ಬರೀ ಫ್ರೈ ಮಾಡೋದು ಅಷ್ಟೇ ಅಲ್ವಾ ಅಂತ. ಆಮೇಲೆ ಇದಕ್ಕೆ ನೀವು ಈಗಲೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಬೋದು. ನಾನು ಇಲ್ಲಿ ಕಲ್ಲರ ಮನೇಲಿ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿನೇ ಡೈರೆಕ್ಟ್ ಯೂಸ್ ಮಾಡೋದು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕಡಿಮೆ ಯೂಸ್ ಮಾಡೋದು. ಹಾಗಾಗಿ ಪೇಸ್ಟ್ ಇಲ್ವಲ್ಲ, ಹಾಗಾಗಿ ನಾನು ಆ ಮಸಾಲೆ ಎಲ್ಲ ಫ್ರೈ ಮಾಡ್ಕೊಳ್ಳುವಾಗಲೇ ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಹಾಕಿ ಫ್ರೈ ಮಾಡಿಕೊಂಡೆ. ಈಗ ಸ್ವಲ್ಪ ಉಪ್ಪು ಹಾಕೋಣ, ಆವಾಗಲೇ ಚೆಂದ ಉಪ್ಪು ಈರುಳ್ಳಿಗೆ ಹಿಡಿದ್ರೆ. ಜಸ್ಟ್ ಈರುಳ್ಳಿ ಫ್ರೈ ಆಗೋಕ್ಕಷ್ಟೇ. ಇದು ನಮ್ಮಲ್ಲಿ ಚಿಕ್ಕ ಸ್ಪೂನು ನೋಡಿ, ಈರುಳ್ಳಿ ಫ್ರೈ ಆಗೋಕ್ಕೆ ಮಾತ್ರ ಸ್ವಲ್ಪ ಉಪ್ಪು ಹಾಕ್ಕೊತಿದ್ದೀನಿ ನಾನು. ಆ್ಯಕ್ಚುಲಿ ಚಿಕನ್ ಸುಕ್ಕ ತುಂಬಾ ಕೆಲಸ ಹಿಡಿಯುತ್ತೆ. ಹೋಗ್ಬೇಕು, ಕಾಯಿ ತುರ್ಕೋಬೇಕು, ಕಾಯಿ ಫ್ರೈ ಮಾಡ್ಕೊಬೇಕು, ಮತ್ತು ಈರುಳ್ಳಿ ಎಲ್ಲ ಫ್ರೈ ಮಾಡ್ಕೋಬೇಕು, ಮತ್ತು ಮಸಾಲೆ ಎಲ್ಲ ಫ್ರೈ ಮಾಡಿಕೊಂಡು ಗ್ರೈಂಡ್ ಮಾಡ್ಕೋಬೇಕು. ಆಮೇಲೆ ಚಿಕನ್ನ ರುಬ್ಬಕ್ಕೆ ಚಿಕನ್ನ ಫ್ರೈ ಮಾಡೋಕೆ ಹಾಕ್ಬಿಟ್ಟು ಆಮೇಲೆ ಈ ಮಸಾಲೆಗಳೆಲ್ಲ ಹಾಕಬೇಕು. ತುಂಬ ಕೆಲಸ ಹಿಡಿಯುತ್ತೆ. ಬಟ್ ಇವತ್ತು ಪಾಪ ಎದ್ದೇಳ್ತೇನೆ ಅಂತ ಹೇಳ್ಬಿಟ್ಟು ಅಷ್ಟು ಪಟ್ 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 ಅಂತ ಮಾಡಿದೆ. ಪಟ್ ಪಟ್ ಅಂತ ಕೆಲಸನೇ ಮುಗ್ದೋಯ್ತು. ಇವಾಗ ಈರುಳ್ಳಿನ ಇಷ್ಟು ಫ್ರೈ ಮಾಡಿದ್ದೀನಿ. ಈಗ ನಾನು ನೋಡಿ ಏನು ರುಬ್ಬಿಟ್ಕೊಂಡಿದ್ದೆ ಹಸಿರು ಒಣಮೆಣಸಿನ್ಕಾಯಿ, ಆ ಮಿಶ್ರಣ ಹಾಕ್ತಾ ಇದ್ದೀನಿ. ಈಗ ರುಬ್ಬಿರೋ ಅಂಥ ಮಿಶ್ರಣ ಎಲ್ಲ ಹಾಕಿ ಫ್ರೈ ಮಾಡ್ಕೊಂಡಿದ್ದೀವಿ. ಇದಕ್ಕೆ ಯಾವುದೇ ರೀತಿ ನೀರು ಹಾಕೋಗಿಲ್ಲ. ಹಾಗೆ ಸ್ವಲ್ಪ ಬೆಳ್ಳುಳ್ಳಿ ಎಲ್ಲ ಹಾಕಿರ್ತೀವಲ್ಲ, ಹಸಿ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡ್ಕೊಬೇಕಷ್ಟೆ. ಸಣ್ಣ ಉರಿ ಇಟ್ಕೊಂಡಿರ್ಬೇಕು. ಈಗ ಇದು ಫ್ರೈ ಎಲ್ಲ ಆಯಿತು, ಈಗ ಆಫ್ ಮಾಡ್ಕೊತೀನಿ. ನೋಡಿ ಇಲ್ಲಿ ಚಿಕನ್ ಕುದೀತಾ ಇದೆ. ನೀರು ಹಾಕಿಲ್ಲ ನಾನು, ಅದೇ ನೀರು ಬಿಟ್ಟಿರೋದು. ಇವಾಗ ಇದಕ್ಕೆ ಈರುಳ್ಳಿ ಏನು ಫ್ರೈ ಮಾಡಿಕೊಂಡೆ ಆ ಮಿಶ್ರಣ ಇದ್ರೊಳಗಡೆ ಹಾಕಿದರೆ ಚೆನ್ನಾಗಿ ಹಿಡಿಯುತ್ತೆ ಚಿಕನ್ಗೆ. ನೋಡಿ ಈಗ ಆ ಕಿಚನಿಂದ ಈ ಕಿಚನ್ಗೆ ಎಲ್ಲ ಶಿಫ್ಟ್ ಮಾಡ್ಕೊಂಡಿದ್ದೀನಿ. ಇದು ಕಾಯಿ ಫ್ರೈ ಮಾಡಿ ಇಟ್ಕೊಂಡಿರೋಂಥದ್ದು. ಫ್ರೈ ಮಾಡ್ತಾ ಮಾಡ್ತಾ ಲಾಸ್ಟಿಗೆ ಇದು ಪುಡಿ ಪುಡಿ ಆಗುತ್ತೆ ಈ ಥರ. ಚೆನ್ನಾಗಿರುತ್ತೆ ಇದು. ಹಾಗೆ ಹುಣ್ಸೆಹಣ್ಣು ನೋಡಿ ರಸ ಬಿಟ್ಟಿದೆ. ಈಗ ಫ್ರೈ ರೆಡಿಯಾಗಿದೆ. ಇವಾಗ ಇದನ್ನು ಇಲ್ಲಿ ಏನು ಚಿಕನ್ ಕುದೀತಾ ಇದೆ, ಸ್ವಲ್ಪ ನೀರಿದ್ದಾಗ ಹಾಕೋಣ, ಚೆನ್ನಾಗಿ ಹಿಡಿಯುತ್ತೆ ಅವಾಗ ಮಾಂಸಕ್ಕೆಲ್ಲ. ಏನು ಗಮ್ಮಂತ ಇದೆ ಗೊತ್ತಾ? ನಾನು ಇವತ್ತೇ ಅನಿಸುತ್ತೆ ಕರೆಕ್ಟ್ ಮಸಾಲೆ ಹಾಕಿರೋದು ಎಷ್ಟೆಷ್ಟಕ್ಕೆ ಎಷ್ಟೆಷ್ಟು ಬೇಕು ಅಷ್ಟಷ್ಟು. ಕಲರ್ ಒಣಮೆಣ್ಸಿನ್ಕಾಯಿ ಮತ್ತು ಖಾರದ ಒಣಮೆಣ್ಸಿನ್ಕಾಯಿ ಹಾಕಿ ರುಬ್ಬಿರೋದಿಗೆ ಎಷ್ಟು ಒಳ್ಳೆ ಕಲರ್ ಬಂದಿದೆ ಗೊತ್ತಾ? ಸಕ್ಕತ್ತಾಗಿ ಬಂದಿದೆ. ನೀರು ಹಾಕಿಲ್ಲ, ನೀರು ಸ್ವಲ್ಪ ಇದ್ದಾಗಿದ್ದಾಗೆ ಈ ಮಸಾಲೆ ಹಾಕಿದ್ನಲ್ಲ ಚೆನ್ನಾಗೆಲ್ಲ ಎಳ್ಕೊಂಡಿದೆ. ಒಂದು ಡ್ರಾಪ್ ಇವಾಗ ನೀರಿಲ್ಲ. ಈಗ ಹುಣಸೆ ರಸ ಹಾಕೋಣ ಇದಕ್ಕೆ, ಸ್ವಲ್ಪ ಚೆನ್ನಾಗಿರುತ್ತೆ. ಇಲ್ಲಿ ನಮ್ಮ ಪಕ್ಕದಲ್ಲಿ ನಮ್ಮ ಪಪ್ಪ ಪೋರ್ಕ್ ರೆಡಿ ಮಾಡ್ತಾ ಇದ್ದಾರೆ ನೋಡಿ. ಈಗ ಹುಣಸೆ ರಸ ಎಲ್ಲ ಸೋಸಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ನಮ್ಮ ಡ್ಯಾಡಿ ಪೋರ್ಕ್ ಮಾಡ್ತಾ ಇದ್ದಾರೆ ಪಕ್ಕದಲ್ಲಿ, ನಾನು ಈಚೆ ಚಿಕನ್ ಮಾಡ್ತಾ ಇದ್ದೀನಿ.
ಸತೀಶ್ ತಿಂದಂಗೆ ಆಯ್ತಲ್ಲ.
ಇವಾಗ ನೋಡಿ ಹುಣಸೆಹಣ್ಣು ರಸ ಹಾಕ್ತಾ ಇದ್ದೀನಿ ಇದಕ್ಕೆ.
ನನ್ನ ಮಗ ಇದ್ದ ಅಂತ ಹೇಳಿ ಇದನ್ನು ಬಿಟ್ಟು ಹೋಗಿದ್ದಾರೆ ಡ್ಯಾಡಿ. ನಾನು ನೋಡಿ ಹುಣಸೆ ರಸ ಹಾಕಿ ಫ್ರೈ ಮಾಡಿದೆ. ಸ್ವಲ್ಪ ನೀರು ಜಾಸ್ತಿ ಆಯಿತು ಅನ್ನಿಸ್ತು ಹುಣಸೆ ರಸ ಹಾಕುವಾಗ. ಅಷ್ಟು ಬೇಗ ಹಿಂಗೆ ತಿರುಗಿ ಹಿಂಗೆ ಫ್ರೈ ಹಿಂಗೆ ಮಿಕ್ಸ್ ಮಾಡೋದ್ರೊಳಗೆ ಡ್ರೈ ಆಗೋಗ್ಬಿಡುತ್ತೆ. ಇವಾಗ ಇದಕ್ಕೆ ಕಾಯಿ ತುರಿ ಹಾಕಿದರೆ ಇನ್ನೂ ಡ್ರೈ ಆಗುತ್ತೆ. ಮಮ್ಮಿ ಸಾಂಬಾರು ಸೊಪ್ಪು ಇದೆಯಾ? ಊರುಗಳಲ್ಲಿ ಇದೇ ಸಮಸ್ಯೆ. ಬಂದಿದೆ ಇದ್ರೊಳಗೆ ಹಾಕಲೇಬೇಕಾದ್ರೆ ಬಿಸಿ ಆದರೆ.
ಚೆನ್ನಾಗಿದೆ.
ಚೆನ್ನಾಗಿದೆಯಾ?
ಹ್ಞೂ, ಉಪ್ಪು ಖಾರ ಹುಳಿ ಎಲ್ಲ ಕರೆಕ್ಟಾಗಿದೆ.
ಅಲ್ಲಿ ನಮ್ಮ ಡ್ಯಾಡಿ ಉಪ್ಪು ಖಾರ ಹುಳಿ ಎಲ್ಲ ಕರೆಕ್ಟಾಗಿದೆ ಅಂತ ಹೇಳ್ತಾ ಇದ್ದಾರೆ. ಹುಳಿ ಹಾಕಿದ್ನಲ್ಲ ಹಾಗಾಗಿ ಚೆನ್ನಾಗಿದೆ. ಅದು ಹುಣಸೆ ಹುಳಿ, ನಿಂಬೆಹಣ್ಣು ಹುಳಿನೇ ಬೇರೆ ಟೇಸ್ಟ್ ಕೊಡುತ್ತೆ, ಹುಣಸೆ ಹುಳಿನೇ ಬೇರೆ ಟೇಸ್ಟ್ ಕೊಡುತ್ತೆ. ಈಗ ಡ್ರೈ ಆಗಿದೆ ನೋಡಿ. ಚಿಕನ್ ಸುಕ್ಕ ಅಂದರೆ ಡ್ರೈ ಇರಬೇಕು, ಆಲ್ರೆಡಿ ಡ್ರೈ ಆಗಿದೆ. ಈಗ ಅದು ಹಾಕಿದ ತಕ್ಷಣ ಇನ್ನೂ ಡ್ರೈ ಆಗುತ್ತೆ. ಕಾಯಿ ತುರಿ ಹಾಕಿದ ತಕ್ಷಣ ಸ್ವಲ್ಪ ತೆಗೆದಿಟ್ಟಿದ್ದೀನಿ ಡ್ಯಾಡಿ, ಯಾಕಂದರೆ ಕಾಯಿ ಹಾಕಿದ್ರೆ ಇಷ್ಟಪಡ್ದಲ್ಲೇ ಇರ್ಬೋದು ಅಂತ ಹೇಳಿ ಸ್ವಲ್ಪ ತೆಗೆದಿಟ್ಟು ಈಗ ಫುಲ್ ಕಾಯಿ ಹಾಕ್ಕೊತಾ ಇದ್ದೀನಿ. ಆ್ಯಕ್ಚುಲಿ ನಾನು ಸ್ವಲ್ಪ ಕಾಯಿ ಕಡಿಮೆನೇ ಹಾಕ್ತಾ ಇದ್ದೀನಿ, ಇನ್ನು ನೀವು ಸ್ವಲ್ಪ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಈಗ ಕಾಯಿ ಹಾಕಿದ ಮೇಲೆ ಸ್ವಲ್ಪ ಫ್ರೈ ಆಗಲಿ. ಒಳ್ಳೆ ಕಲರ್ ಇತ್ತು, ಈಗ ಕಾಯಿ ಹಾಕಿದ ತಕ್ಷಣ ಸ್ವಲ್ಪ ಬಿಳಿ ಬಿಳಿ ಆಗ್ತಾ ಇದೆ. ಚಿಕನ್ ಸುಕ್ಕ ರೆಡಿ. ಕೊನೆಯಲ್ಲಿ ಒಂದು ಸ್ವಲ್ಪ ಸಾಂಬಾರು ಸೊಪ್ಪು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಉಪ್ಪು ಖಾರ ಸ್ವಲ್ಪ ಜಾಸ್ತಿ ಆದ್ರೂ ಕೊನೆಗೆ ಕಾಯಿ ತುರಿ ಹಾಕ್ತೀವಲ್ಲ, ಅಲ್ಲಿಗೆ ಅಲ್ಲಿಗೆ ಸರಿ ಹೋಗುತ್ತೆ. ಏನು ಉಪ್ಪು ಖಾರ ಒಂದು ನೂಲು ಜಾಸ್ತಿ ಇದ್ರೂ ಕೂಡ ಅದೆಲ್ಲ ಸಮವಾಗಿ ಆಗ್ಬಿಡುತ್ತೆ. ತುಂಬ ಚೆನ್ನಾಗಿ ಬಂದಿದೆ, ಯಾವ ಮಸಾಲೆನೂ ಜಾಸ್ತಿ ಆಗಿಲ್ಲ. ಅಲ್ಲಿ ನಿಮಗೆ ಕಣ್ಣಿಗೆ ಕಾಣ್ದಲೇ ಇರೋಷ್ಟು ಮೆಂತೆ ಹಾಕ್ತಿದ್ನಲ್ಲ ಅಷ್ಟಷ್ಟೇ ಹಾಕಬೇಕು, ತುಂಬ ಚೆನ್ನಾಗಿರುತ್ತೆ. ಚಿಕನ್ ಸುಕ್ಕ ರೆಡಿ ಮಾತ್ರ ಮಸ್ತ್ ಬಂದಿದೆ, ತುಂಬಾ ಚೆನ್ನಾಗಿ ಬಂದಿದೆ. ತುಂಬ ಕೆಲಸ ಹಿಡಿದೆ, ಬಟ್ ಬೇಗ ಬೇಗ ಆಯಿತು. ಯಾಕಂದರೆ ನಾನಿವತ್ತು ಫಸ್ಟು ಅಷ್ಟು ಬೇಗ ಬೇಗ ಸಡನ್ನಾಗಿ ಮಾಡಿದ್ದು. ಅಕ್ಕವ್ರು ಬೇರೆ ಬರ್ತಾ ಇದ್ದಾರೆ, ಚಿಕನ್ ಸುಕ್ಕ ಮಾಡಿದ್ದೀನಲ್ಲ ನೋಡೋಣ ನೋಡಿ ಹೇಗೆ ಅನ್ನಿಸ್ತಾಳೆ ಅಂತ. ಆಮೇಲೆ ನಮ್ಮ ಪಪ್ಪನೂ ಕೂಡ ಟೇಸ್ಟ್ ಮಾಡಿ ನೋಡಿ ಹೇಳ್ತಾರೆ. ನನ್ನ ಫೋನ್ ಕವರೆಲ್ಲ ಸ್ವಲ್ಪ ಅರಿಶಿನ ಅರಿಶಿನ ಆಗಿದೆ. ನಮ್ಮನೆಯವ್ರು ನೋಡಿದರೆ ಬೈತಾರೆ, ಇನ್ನೇನು ಮಾಡೋಣ. ಜೋಬ್ ಫೋನ್ನ ಪಾಕೆಟಿಂದ ತೆಗೆದು ವೀಡಿಯೋ ಹಿಡಿಯೋದಿದ್ರೆ ಓಕೆ, ಚೆನ್ನಾಗಿರುತ್ತೆ. ನಾವು ಅಡುಗೆನೂ ಮಾಡಬೇಕು, ಕರೆಕ್ಟ್ ಟೈಮಿಗೆ ವೀಡಿಯೋನೂ ಮಾಡಬೇಕು, ಮತ್ತು ರೆಸಿಪಿಗೆ ಏನೇನು ಹಾಕ್ತೀವಿ ಅಂತಲೇ ಎಲ್ಲ ಹೇಳಬೇಕು ಅಂತ ಸ್ವಲ್ಪ ಈ ಥರ ಆಗುತ್ತೆ. ಹೊಸ ಫೋನು. ನನ್ನ ಮಗ ವೀಡಿಯೋದಲ್ಲಿ ಕಾಣಿಸ್ತಾರೆ ಹಂಗಿಲ್ವೇ ಇಲ್ಲ. ಓನಾ ಓನಾ ಓ. ಇದೇ ಚಿಕನ್ ಸುಕ್ಕ ನಾನು ಮಾಡಿಟ್ಟು ಆಮೇಲೆ ಸ್ವಲ್ಪ ಪಾಪಕ್ಕೆ ಫೀಡ್ ಮಾಡಿಸ್ಬಂದು ಊಟ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ. ಹಾಗೆ ರಸಮ್ಮು ರೈಸು ಬೆಳಗ್ಗೆ ಮಾಡಿದ್ದೊಂದು ಪೂರಿ ಇತ್ತು. ಹೀಗಿದ್ರ ಮೇಲೆ ಸ್ವಲ್ಪ ತುಪ್ಪ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತಂತೆ, ಅಂದರೆ ಮೆಲ್ಟಾಗಿರ್ಬೇಕು ಇನ್ನು ತುಪ್ಪ ಚೆಂದ. ಈರುಳ್ಳಿ ಎಲ್ಲ ನೋಡಿ ಈ ಥರ ಬಾಯಿ ಬಾಯಿಗೆ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ. ಹಾಗೆ ಚಿಕನ್ನು ಆ ಗ್ರೇವಿ ಎಲ್ಲ ಒಟ್ಟಿಗೆ ಸೇರಿಸಿ ತಿಂದ ಅಂದರೆ ತುಂಬ ಚೆನ್ನಾಗಿದೆ. ತುಪ್ಪನೇ ತುಂಬ ಚೆನ್ನಾಗಿದೆ, ಫೈನ್ ಆಗಿದೆ ಮಾತ್ರ. ನಮ್ಮ ಚಿಕ್ಕವ್ವ ಬರ್ತಡೇ ಇವತ್ತು, ಭರ್ಜರಿ ಬ್ಯಾಟಿಂಗ್ ಅನಿಸುತ್ತೆ. ಅದ್ರ ಮೇಲೆ ಏನೋ ಒಂಥರ ತುಪ್ಪ ಹಾಕೊಂಡು ತಿಂದರೆ ಮಾತ್ರ ಇನ್ನೂ ಚೆನ್ನಾಗಿರುತ್ತೆ. ಅದ್ರ ಬಿಸಿ ಬಿಸಿ ಇರಬೇಕು, ಯಾಕಂದರೆ ಕಾಯಿ ಹಾಕಿರೋದ್ರಿಂದ ಅದರಲ್ಲೂ ಕೂಡ ಸ್ವಲ್ಪ ಆಯಿಲ್ ಅಂಶ ಇರೋದ್ರಿಂದ ಅದರಲ್ಲೂ ಕೂಡ ಆಯಿಲ್ ಇರುತ್ತೆ. ಸೊ ಹಾಗಾಗಿ ಆ ಟೇಸ್ಟ್ ಈ ಟೇಸ್ಟ್ ಏನೋ ಒಂಥರ ಸೇರಿ ಒಂದು ತುಂಬಾ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿ ಆಯಿತಾ. ಅಲ್ಲ ಮಂಗಳೂರು ಸೈಡು ನೀರು ದೋಸೆಗೆ ಚಿಕನ್ ಸುಕ್ಕ ಮಾಡ್ಕೊಂಡು ತಿಂತಾರೆ. ಸೊ ಅದು ಸ್ವಲ್ಪ ಗ್ರೇವಿ ಥರ ಇರುತ್ತೆ, ಇದು ಫುಲ್ ಡ್ರೈ.
ನೆಕ್ಸ್ಟ್ ಟೈಮ್ ಆ ಥರ ಗ್ರೇವಿ ಥರ ಮಾಡಿದಾಗಲೂ ಕೂಡ ನಾನು ತೋರಿಸ್ತೀನಿ. ಇದು ಡ್ರೈ ಮಾಡಿದ್ದನ್ನೆಲ್ಲ ಸಕ್ಕತ್ತಾಗಿದೆ. ಇದು ಒಂಥರ ಡ್ರಿಂಕ್ಸ್ ಮಾಡೋರ್ಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೆ ನೋಡಿ, ಡ್ರಿಂಕ್ಸ್ ಅಂತಿದ್ದ ಹಾಗೆಯೇ ನೆನಪಾಯಿತು, ಊಟ ಎಲ್ಲ ಆಯಿತು. ಪಪ್ಪ ಅಮ್ಮಂದು ವೆಡ್ಡಿಂಗ್ ಆ್ಯನಿವರ್ಸರಿ ನಾನು ಹೇಳಿದ್ದೆ ಅವತ್ತಿನ ದಿನ. ನಮ್ಮನೆಯವರು ಡ್ರಿಂಕ್ಸ್ ಎಲ್ಲ ಬಿಟ್ಟಿದ್ದಾರೆ, ಇವಾಗ ನಾನೇ ಸ್ವಲ್ಪ ತಗೊಳ್ಳಿ ಅಂತ ಹೇಳೋಕ್ಕೆ ಅಂತ ಇದ್ದೀನಿ ಅಂತ. ಹೌದು, ಹಾಸ್ಪಿಟಲಲ್ಲಿ ಆ್ಯಕ್ಚುಲಿ ಅವೆಲ್ಲ ಬಿಡಿ ಅಂತ ಹೇಳಿದ್ದಾರೆ, ಕಡಿಮೆ ಮಾಡಿ ಅಂತ ಹೇಳಿದ್ದಾರೆ. ನಮ್ಮನೆಯವರು ಈಗ ಸ್ವಲ್ಪ ಮಗ ಬಂದಿದ್ದಾನಲ್ಲ, ಸ್ವಲ್ಪ ಕೆಲಸಗಳಿರುತ್ತೆ, ಇನ್ನು ಸ್ವಲ್ಪ ಕಡಿಮೆ ಮಾಡಬೇಕು ಡ್ರಿಂಕ್ಸ್ನ ಅಂತ ಹೇಳಿ, ಅಲ್ಲ ಇನ್ನು ಬಿಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದಾರೆ. ಬಟ್ ನಾನು ಯಾಕೆ ಕುಡಿಬೇಕು ಅಂತ ಹೇಳೋಣ ಅಂತ ಇದ್ದೆ ಅಂದರೆ, ಈಗ ನಮ್ಮನೆಯವ್ರದ್ದು ಹೇಗೆ ಅವ್ರ ಸ್ವಭಾವ ನನಗೆ ಗೊತ್ತು. ಒಬ್ರೊಬ್ರ ಮನೇಲಿ ಒಂದೊಂದು ಥರ ಇರ್ತಾರೆ ಎಲ್ಲರೂ. ತುಂಬ ಜನ ನನಗೆ ಕಮೆಂಟಲ್ಲಿ ತಿಳಿಸಿದ್ರಿ, ನಾವುಗಳು ಹೇಗೆ ನಮ್ಮನೆಯವ್ರದ್ದು ಕುಡಿಯೋ ಚಟ ಬಿಡಿಸ್ಬೇಕು ಅಂತ ನಾವು ಯೋಚನೆ ಮಾಡ್ತಿದ್ರಿ, ನೀವೇ ನಿಮ್ಮ ಮನೇಲಿ ತಗೊಳ್ಳಿ ಅಂತ ಹೇಳ್ತಿರಲ್ಲ ನಿಮ್ಮ ಮನೆಯವರಿಗೆ ಅಂತ ಹೇಳ್ತಾ ಇದ್ರಿ. ಬಟ್ ಎಲ್ಲರ ಮನೇಲೂ ಒಂದೊಂದು ಥರ ಇರುತ್ತಲ್ಲ. ನಮ್ಮ ಮನೇಲಿ ನಮ್ಮ ಮನೆಯವ್ರ ಸ್ವಭಾವ ಹೇಗೆ ಅಂದರೆ, ಸ್ವಲ್ಪ ಅವರು ಕೆಲಸ ಜಾಸ್ತಿ ಮಾಡ್ತಾರೆ, ಮತ್ತು ಸ್ವಲ್ಪ ಜಾಸ್ತಿ ಟೆನ್ಷನ್ ಮಾಡ್ಕೊಳ್ಳೋದು, ರಿಸ್ಕ್ ತಗೊಳ್ಳೋದು, ಮತ್ತು ರೆಸ್ಟ್ ಮಾಡಲ್ಲ. ಸೊ ಹಾಗಾಗಿ ಈಗ ನಾವೇನು ಈಗ ಹೆಣ್ಮಕ್ಳ ಮೇಲೆ ನಾವು ಸ್ವಲ್ಪ ಇಷ್ಟ ಬಂದಂಗೆ ಕೂತ್ಕೊಂಡು ಎಲ್ಲರ ಜೊತೆ ಮಾತಾಡೋದು, ಶಾಪಿಂಗ್ ಮಾಡೋದು, ಅದು ತಗೊಳ್ಳೋದು, ಇದು ತಗೊಳ್ಳೋದು, ಬ್ಯಾಗು, ಚಪ್ಪಲು, ಬಟ್ಟೆ ಅಂತ ಹೇಳ್ತೀವಿ. ನಾವು ಬೇರೆ ಕಡೆ ಟೆನ್ಷನ್ ಇದ್ದರೆ ಇದೇನಾರು ಮಾಡಿಬಿಟ್ರೆ, ಒಬ್ರ ಜೊತೆ ಕೂತು ಮಾತಾಡಿದರೆ, ಏನಾರು ಶಾಪಿಂಗ್ ಹೋದರೆ ನಾವು ಸ್ವಲ್ಪ ಮೈಂಡ್ ಫ್ರೀ ಅನಿಸುತ್ತೆ, ನಾವು ಫುಲ್ ಫ್ರೀ ಆಗಿಬಿಡ್ತೀವಿ. ಏನೋ ಒಂಥರ ನಾವು ಮನಸ್ಸಿಗೆ ಖುಷಿ ತಗೊಳ್ತೀವಿ ನಾವೇನೆ. ಬಟ್ ನಮ್ಮನೆಯವ್ರು ಏನಂದರೆ ಅವ್ರು ಸ್ವಲ್ಪ ಜಾಸ್ತಿ, ಅವ್ರು ಸ್ವಲ್ಪ ಅವರಿಗೆ ಖುಷಿ ಅನ್ನೋದು ಸಿಗೋದೇ ಅವ್ರಿಗಿದ್ರು ಅಂದ್ರಿಂದ. ಸೊ ಪಾಪ ಅದನ್ನು ಬಿಡ್ತೀನಿ ಅಂದರೆ ಅವ್ರು ಇನ್ಯಾವುದ್ರಲ್ಲಿ ಖುಷಿ ಪಡ್ತಾರೆ ಅಂತ ಅನಿಸುತ್ತೆ ನನಗೇನೆ ಒಂದೊಂದ್ಸರಿ. ಅವ್ರು ತುಂಬ ಇಷ್ಟಪಡ್ತಾಯಿದ್ದೆ, ಅವರು ಸ್ವಲ್ಪ ಅಂದರೆ ನೀವು ಅಂದ್ಕೊಂಡಂಗೆ ಹಿರೇಗೌಡರು ತುಂಬ ಕುಡಿತಾರೆ ಅಂತೆಲ್ಲ ವಿಡಿಯೋದಲ್ಲಿ ಜಾಸ್ತಿ ಅದು ನಿಮಗೆ ತೋರಿಸಿದ್ವಿ, ಹಾಗಾಗಿ ತುಂಬ ಕುಡಿತಾರೆ ಅಂತ ಅನಿಸಿದೆ. ಅದನ್ನು ಬಿಡ್ತೀನಿ ಅಂದರೆ ಪಾಪ ಅವ್ರಿಗೆ ಇನ್ಯಾವ ಥರ ಈಗ ಅವರಿಗೆ ಒಂದು ಒಳ್ಳೆ ಬಟ್ಟೆ ಹಾಕೊಳ್ಳೋದು, ಸುತ್ತೋದು, ಶಾಪಿಂಗ್ ಮಾಡೋದು ಅದೆಲ್ಲ ಅವ್ರಿಗೆ ಇಂಟ್ರೆಸ್ಟೇ ಇಲ್ಲ. ಸ್ವಲ್ಪ ಕೆಲಸ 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 ಅವ್ರು ಜಾಸ್ತಿ ರಿಸ್ಕ್ ತಗೊಳ್ತಾರೆ. ಅದರಲ್ಲೂ ಆದಷ್ಟು ಈ ಏಜ್ ತಕ್ಕನಾಗಿ ಎಷ್ಟು ಕೆಲಸ ಆಗುತ್ತೆ ಅಷ್ಟು ಮಾಡಿಕೊಂಡು ಸ್ವಲ್ಪ ಫ್ರೀಯಾಗಿರೋಣ, ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಿಕೊಂಡು ಅನ್ನೋದು ಇಲ್ಲ ಅವ್ರಿಗೆ. ಅಟ್ಲೀಸ್ಟ್ ನಾನು ಗಟ್ಟಿಯಾಗಿದ್ದಾಗ ಎಷ್ಟು ಮಾಡೋಕ್ಕೆ ಸಾಧ್ಯ ಅಷ್ಟು ಮಾಡೋಣ, ಮಕ್ಕಳು ಇನ್ನು ಏಜ್ ಆಯಿತು, ಮಕ್ಕಳಿಂದ ಚಿಕ್ಕವರು, ಎಷ್ಟಾಗುತ್ತೆ ಅಷ್ಟು ಮಾಡೋಣ ಅಂತ ಸ್ವಲ್ಪ ರಿಸ್ಕ್ ಜಾಸ್ತಿ ತಗೊಳಕ್ಕೆ ಹೋಗ್ತಾರೆ. ಹಾಗಾಗಿ ಅಟ್ಲೀಸ್ಟ್ ಅದರಲ್ಲಿ ಒಂದರಲ್ಲಾದರೂ ಖುಷಿ ಪಡಲಿ ಅಂತ ಹೇಳಿ ಅಷ್ಟೇ. ಮತ್ತು ಲಿಮಿಟ್ ಇದೆ ಅವರಿಗೆ, ನಾನು ಸಾಕು ಅಂದರೆ ಸಾಕು ಮಾಡ್ತಾರೆ. ಅವ್ರ ಮಗಳು ಬಂದ್ಬಿಟ್ಟು ಡ್ಯಾಡಿ ಬೇಡ ಇಷ್ಟೇ ಸಾಕಂದರೆ ಅಷ್ಟಕ್ಕೆ ಸ್ಟಾಪ್. ಅವ್ರು ನಮ್ಮನೆಯವ್ರ ಸ್ವಭಾವ ಆಗಿರೋದ್ರಿಂದ ಆ ಧೈರ್ಯದ ಮೇಲೆ ನಾನು ಕುಡೀರಿ ಅಂತ ಹೇಳ್ಬೋದು. ಈಗ ಒಬ್ರೊಬ್ರ ಮನೇಲಿ ಇರುತ್ತೆ, ಹೌದು, ಕುಡಿಯೋದು ಜಾಸ್ತಿ ಮಾಡ್ತಾರೆ, ಮನೆ ಕಡೆ ಗಮನ ಇರಲ್ಲ, ಜವಾಬ್ದಾರಿ ಇರಲ್ಲ ಮಕ್ಕಳ ಬಗ್ಗೆ, ಮತ್ತು ಕುಡ್ಕೊಬಂದು ಹೊಡೆಯೋದು, ಗಲಾಟೆ ಮಾಡೋದು ಆ ಥರ ಎಲ್ಲ ಇರುತ್ತೆ. ಅವ್ರಿಗೆ ಸ್ವಲ್ಪ ಹೌದು ಹಿಂಸೆ ಅನಿಸುತ್ತೆ. ಬಟ್ ನಮ್ಮಲ್ಲಿ ಆ ಸಮಸ್ಯೆ ಏನು ಇಲ್ಲಲ್ಲ. ಈಗ ನಮ್ಮನೇಲಿ ನಮ್ಮನೆಯವ್ರ ಸ್ವಭಾವ ಆ ಥರ ಇರೋದ್ರಿಂದ ನಾನು ಕುಡೀರಿ ಅಂತ ನಾನೇ ಸ್ವಲ್ಪ ಹೇಳ್ತೀನಿ ಅಂತ. ಯಾಕಂದರೆ ಅವ್ರು ಸ್ವಲ್ಪ ಅವ್ರಿಗೆ ಮೈಂಡ್ ಫ್ರೀ ಆಗಬೇಕು, ಹಾಗಾಗಿ ಸ್ವಲ್ಪ ಲೈಟಾಗಿ ತಗೊಳ್ಳಿ ಅಂತ ಹೇಳ್ತೀನಿ. ಅವ್ರು ಅದರಲ್ಲೇ ಖುಷಿ ಪಡ್ತಾರೆ. ಒಂದು ಸ್ವಲ್ಪ ನಾನ್ ವೆಜ್ ಎಲ್ಲ ಅವ್ರಿಗೆ ಅಡುಗೆ ಮಾಡೋದು ಅಂದರೆ ತುಂಬಾ ಇಷ್ಟ. ಮತ್ತು ಈಚೆ ಸ್ವಲ್ಪ ಆದರೆ ಸುಮ್ಮನೆ ಕೂತ್ಕೊಳ್ಳೋಕೆ ಅವ್ರಿಗೆ ಇಷ್ಟ ಇಲ್ಲ. ಟ್ರಾವೆಲ್ ಹೋಗೋದು ಮತ್ತು ಶಾರ್ಟ್ ಮೂವೀಸು ಅದೆಲ್ಲ ರಿಸ್ಕ್ ಇರುತ್ತಲ್ಲ. ಅದ್ರ ಮಧ್ಯೆ ಈಗ ಒಂದಿನ ನಾನ್ ವೆಜ್ ಮಾಡಿಕೊಂಡು ಸ್ವಲ್ಪ ಲೈಟಾಗಿ ಡ್ರಿಂಕ್ಸ್ ತಗೊಂಡ್ರೆ ಸ್ವಲ್ಪ ಫ್ರೀಯಾಗಿರ್ತಾರೆ. ಅದು ನೋಡೋಕ್ಕೆ ನನಗೆ ಖುಷಿ. ಹಾಗಾಗಿ ಅಷ್ಟೇ.
ಇನ್ನೇನು ಇಲ್ಲ, ಇನ್ನೇನು ತಪ್ಪು ತಿಳ್ಕೊಂಬೇಡಿ. ಅವ್ರವ್ರ ಮನೇಲಿ ಅವ್ರವ್ರ ಸ್ವಭಾವ ಹೇಗಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗ್ತದೆ. ಇನ್ನು ಸ್ನಾನ ಎಲ್ಲ ಆಯಿತು. ಇವಾಗ ಇನ್ನೇನು ನಮ್ಮ ಅಕ್ಕವ್ರ ಬಸ್ಸಿಗೆ ಬರ್ತಾ ಇದ್ದಾರೆ, ವೆಯ್ಟ್ ಮಾಡ್ತಾ ಇದ್ವಿ ನಮ್ಮ ಅಕ್ಕವ್ರಿಗೆ. ಇನ್ನೊಂದು ಕಾಲು ಗಂಟೆ ಅಂತ ಬರ್ತಾರೆ. ಇನ್ನು ನನ್ನ ಮಗಳು ಸ್ಕೂಲಿಂದ ಬರೋ ಟೈಮ್ ಆ್ಯಕ್ಚುಲಿ. ಓಹೋ, ಬಸ್ಸಿಂದ ಬಂದಿದ್ದಾರೆ ನೋಡಿ. ಓಹೋ ಹೋ ಹೋ, ಬಸ್ಸಲ್ಲಿ ಬಂದ್ರ ಇವತ್ತು?
ನಾನು ಈ ಬಟ್ಟೆ ಬಿಡಲ್ಲ.
ನೋಡಿ, ನಮ್ಮ ಅಕ್ಕ ಹಾಸನಿಂದ ಫಸ್ಟ್ ಟೈಮ್ ಏನೋ ಕಲರಾಗಿ ಬಸ್ಸಲ್ಲಿ ಬಂದಿರೋದಲ್ವಾ ಅಕ್ಕ? ಇದೇ ಫಸ್ಟ್ ಟೈಮ್ ನಮ್ಮ ಚಿಕ್ಕವನು ಬಂದಿದ್ದಾಳೆ. ಈ ಕಪಿಗಳನ್ನ ಕರ್ಕೊಂಡು ಹೆಂಗ್ ಬರ್ತಾಳಪ್ಪ ಅನ್ಕೊಂಡಿದ್ದು.
ಸಮೃದ್ಧಿಗೂ ಸಮೃದ್ಧಿನೂ ಕಾಲ ಮನೇನು ಕರ್ಕೊಬರೋಣ ಅಂತಿದ್ದೆ.
ಹಾ, ಚಿಕ್ಕಮ್ಮ ಹೋಗಿ 4 ದಿನಕ್ಕೆ ಮತ್ತೆ ಬಂದೇ ಬಿಟ್ಟನೆ. ಏಯ್, ಹಾ, ಈ ಕಪಿಗಳನ್ನ ಕರ್ಕೊಂಡು ಹೆಂಗ್ ಬರ್ತಾಳೆ ಅನ್ಕೊಂಡ್ಬಿಟ್ಟೆ, ಬಂದೇ ಬಿಟ್ರಾ?
ಹಿಂಗೆ ಕರ್ಕೊಬರೋ window side half an hour ಇವರು, ಹಾಫ್ ಅನ್ ಅವರ್ ಅವರು. ಅಲ್ಲೂ ಜಗಳ.
ಓಹೋ ಹೋ, ಏನ್ ಇನೋವಾ ಕಾರ್ ಅನ್ಕೊಂಬಿಟ್ಟ? ಮಾತಾಡ್ಸೋ.
ಕಚ್ಚಕ್ ಬಂತ ನಾಯಿ.
ಅದ್ ನಾಯಿ ಕಣೋ, ಅದಕ್ಕೆ ಕಚ್ಚಕ್ ಬರುತ್ತೆ. ಏ ಕಿರಿಸ್ಬಾರ್ದು ಚಿಕ್ಕವ, ಎದ್ರೋದ.
ಕೈ ಕಾಲು ಮುಖ ತೊಳಿರೋ.
ನನ್ನ ಮಗನಿಗೆ ಇನ್ನೆರಡು ದಿನ ನಿದ್ದೆ ಇಲ್ಲ. ಇನ್ನೊಂದು ಮತ್ತೆ ನಾರ್ಮಲ್ ಸ್ಟೇಜಿಗೆ ಬರೋದ್ರೊಳಗೆ ಮತ್ತೆ ನಮ್ಮ ಚಿಕ್ಕ ಇಳ್ಕೊಬಿಡ್ತಾರೆ. ಇಲ್ಲ, ನಮ್ಮ ಚಿಕ್ಕವಂಗೆ ಅಂತ ಏನೋ ಮಾಡಿದ್ದೀನಿ ನಾನು. ಏನು ನಮ್ಮಮ್ಮ ಅವ್ರ ಮಕ್ಳನ್ನ, ಹಿರಿ ಮಕ್ಳನ್ನ, ಹಿರಿ ಮಗಳು, ಹಿರಿ ಮೊಮ್ಮಕ್ಕಳು ಎಲ್ಲರನ್ನೂ ಬರೋದನ್ನ ಕಾಯ್ತಾ ಇದ್ರು ಡ್ಯಾಡಿ. ಬಸ್ಸಲ್ಲಿ ಎಲ್ಲೇ ಸ್ಟಾಪ್ ನಿಲ್ಲಿಸ್ತಾರೆ ಅಲ್ಲೆಲ್ಲ ಫೋನು, ಓ ಬಂದ್ರ ಅಂತ ಫೋನ್ ಮಾಡಿ ಫೋನ್ ಮಾಡು ಅನ್ನೋದು, ಕೊನೆಗೆ ಅವರು ಒಂದ್ಸರಿ ಫೋನ್ ಮಾಡೋದು, ಆ ಥರ ಮಾಡ್ತಾಯಿದ್ರು. ನಾನು ಬೆಂಗಳೂರಿಂದ ಬಂದ್ರೂ <laughs> ತಲೆ ಕೆಡ್ಸ್ಕೊತಾ ಇರಲಿಲ್ಲ. ನೋಡಿ, ನನ್ನ ಮಗಳು ಕರ್ಕೊಂಡು ಬಂದೇ ಆಯ್ತು. ಸ್ಕೂಲ್ ಬಂದು ಕರೆಕ್ಟ್ ಟೈಮಿಗೆ ಬಂತಂತೆ. ಹ್ಞೂ, ಈಗ ನನ್ನ ಮಗಳಿಗೆ ಇವರೆಲ್ಲರನ್ನೂ ನೋಡಿ ಶಾಕ್ ಆಗುತ್ತೆ. ಮಮ್ಮಿ ಹಾಯ್ ಭುವನ್. ನನ್ನ ಮಗಳು ನೋಡಿ ಅಲ್ಲೋದ್ಲು.
ಆಮೇಲೆ ನಾಯಿ
ಬರ್ತಾ ಇದ್ರು ಅಂಗನವಾಡಿ.
ಮನೇಲಿ ಇಲ್ವರೆ.
ಹೌದು, ನಾವು ಅರ್ಧ ತಾರೀಕು ದಿನ ಬರ್ತೀವಿ.
ಒಬ್ಬ
ಜುಟ್ಟು.
ಈಗ ಹಿಂಗಿದಾರೆ ಅಷ್ಟೇ. ಇನ್ನು ಸಂಜೆ ಒಳಗೆ ಮಮ್ಮಿ ನಿಮ್ಮ ಮಕ್ಳಿಗೆ ಬುದ್ಧಿ ಕಲ್ಸಕ್ಕಾಗಲ್ವಂತ ಜಗಳಕ್ಕೆ ಬೀಳ್ತಾಳೆ ಅವ್ರ ಮಮ್ಮಿ ಜೊತೆನೆ. ಹಾಂ, ಸಮೃದ್ಧಿ ಒಬ್ಬ ಬರಲಿಲ್ಲ.
ಸಮೃದ್ಧಿ ಬಿಟ್ಟು ಬಂದ್ವಿ.
ಅವ್ರ ಅಪ್ಪನ ಜೊತೆ ಅವಳು ಪೋಲಾರ್ ಬೀರಿಗೆ ಹೋಗ್ಬೇಕು ಅಂತ ಹೋದ್ಲಂತೆ.
ಕರ್ಕೊ ಬರ್ಬೇಕಿತ್ತ, ಬಿಟ್ಟು ಬರ್ಬೇಕಿತ್ತ?
ಬಿಟ್ಟೆ ಬರ್ಬೇಕಾಗಿತ್ತು.
ನೋಡು, ಅವಳು ಪೋಲಾರ್ ಬೀರಲ್ಲಿ ತೆಗೆಸ್ಕೊಳಕ್ಕೆ ಇನ್ನೊಂದ್ಸರಿ ಬರಲಿ ಕಲರಾಗೆ.
ಏನಮ್ಮ, ಯಾರು ಅವ್ರ ಅಪ್ಪಂಗೆ ಬಸ್ಸಲ್ಲಿರೋ ಫೋಟೋ ಕಳಿಸ್ದೆ, ಹೊಡೀರಿ ಚಪ್ಪಾಳೆ ಅಂತ ಮೆಸೇಜ್ ಹಾಕಿದ್ರು.
ಹಾಂ.
ನೋಡಿ, ಬಸ್ಸಲ್ಲಿ ಮಕ್ಕಳು ಕಿತಾಪತಿ ಮಾಡಿದ್ದು, ಜಗಳ ಮಾಡಿದ್ದು, ಕಿರ್ಚಾಡಿದ್ದು ಎಲ್ಲ ಹೇಳ್ತಾ ಇದ್ದಾಳೆ ಅಕ್ಕ. ಓಕೆ, ಸದ್ಯಕ್ಕೆ ಇವತ್ತಿಗೆ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾಳೆ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.